ನಾನು ಈ ಟೈಮಲ್ಲಿ ಇದನ್ನು ಯೂಸ್ ಮಾಡ್ತೀನಿ. ಆ್ಯಕ್ಚುಲಿ ಇದು ನನಗೆ ತುಂಬ ಕಂಫರ್ಟಬಲ್ ಇರುತ್ತೆ.
ಈ ಮನೆಗೆ ಬಂದಾಗ ಒಂದು ಪಾತ್ರೆ ಇಲ್ಲ, ಒಂದು ಏನೂ ಇಲ್ಲ, ಇಟ್ಕೊಬಂದಿದ್ದು ಒಂದೆರಡು ಜೊತೆ ಬಟ್ಟೆ ಅಷ್ಟೇ. ನಾವು ಮುಚ್ಚಿಡ್ತಾ ಹೋದಾಗ ಏನಾಗುತ್ತೆ, ಅದು ಮಕ್ಕಳಿಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಸೊ ಇದ್ರೊಳಗಡೆ ಏನೋ ಕೆಟ್ಟದಿದೆ, ಅದಕ್ಕೆ ಅವ್ರು ನನಗೆ ಹೇಳ್ತಾ ಇಲ್ಲ, ಒಳ್ಳೇದಿದ್ದಿದ್ರೆ ಅವ್ರು ಹೇಳ್ತಾ ಇದ್ರು ಅನ್ನೋ ಮನೋಭಾವನೆ ಬಂದ್ಬಿಡುತ್ತೆ. ಹೇಳೋರ್ಗೇನು ಬಾಯಿ ಇದೆ ಹೇಳ್ಬಿಡ್ತಾರೆ, ಕಮೆಂಟ್ ಹಾಕೋರ್ಗೇನು ಕೈ ಇದೆ, ನೆಟ್ಟು ಫ್ರೀಯಾಗಿ ಹಾಕಿಸ್ಕೊಬಿಟ್ಟಿರ್ತಾರೆ, ಏನು ನೋಡೋಕ್ಕಾಗ್ತಿರಲ್ಲ, ಇವ್ರಿಗೇನಾದ್ರೂ ಒಂದು ಕೆಟ್ಟ ಕಮೆಂಟ್ ಹಾಕ್ಬೇಕು. ನಮ್ಮ ಒಂದು ಕೆಲಸಗಳು, ನೋವುಗಳನ್ನ ಪ್ರತಿಯೊಂದು ನೋಡ್ತಾ ಇದ್ರೆ ಇವ್ರ ಲೈಫು ಬದುಕಕ್ಕೆ ಬೇರೆಯವ್ರ ಕೈಯಿಂದ ಸಾಧ್ಯ ಇಲ್ಲ ಅನ್ನೋ ಒಂದು ಸಿಚುವೇಶನ್ ಬಂದ್ಬಿಡ್ತಾರೆ ಅವರು. ನಾನು ಇದನ್ನ ಯಾಕೆ ಸ್ಪೆಷಲಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಾನು ಮಂತ್ಲಿ period ಆಗ್ತೀನಿ, ಬಟ್ ಆಗ್ತಿದೆ ಅಂತ ನನಗೆ ಗೊತ್ತಾಗಲ್ಲ. Hi, hello, good morning. So ಬೆಳಗಿನ ಕೆಲಸ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಸ್ನಾನ ಮಾಡ್ಕೊಂಡು ಬಂದೆ ಪೂಜೆ ಮಾಡೋಣ ಅಂತ. ಸೊ ಒಂದು ಪರ್ಸ್ನಲ್ ಪ್ರಾಬ್ಲಮಿಂದ ಇವಾಗ ಪೂಜೆನೂ ಮಾಡೋಕ್ಕಾಗ್ತಾಯಿಲ್ಲ. ಸೊ ನನ್ನ ಸಿಚುವೇಶನ್ ಇವಾಗ ಒಂದೆರಡು ದಿನ 3 ದಿನ ಕಂಪ್ಲೀಟ್ ರೆಸ್ಟ್ ತಗೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಇವಾಗ ಪಾತ್ರೆ ತೊಳಿಬೇಕು ಅಂದ್ಕೊಂಡಿದ್ದೆ, ಈಗ ಏನು ಮಾಡಬೇಕು ನನಗೂ ಗೊತ್ತಾಗ್ತಾ ಇಲ್ಲ. ಜಾಸ್ತಿ ಹೊತ್ತು ಕೂರೋಕ್ಕಾಗ್ತಿಲ್ಲ, ಬ್ಯಾಕ್ ಪೇನ್ ಸಿಕ್ಕಾಪಟ್ಟೆ. ಒಂದಷ್ಟು ಜನ ನನಗೆ ತುಂಬ ಹಳೆ ಕ್ವಶನ್ಸ್ ಇದು ಕೇಳಿರೋದು. ಒಂದಷ್ಟು ಜನ ಕೇಳ್ತಾರೆ ನನಗೆ, ಮೇಡಮ್ ನೀವು period ಆಗ್ತೀರಾ ಅಂತ. ಹೇಳಬೇಕು ಅಂದರೆ ಋತುಚಕ್ರ ಎಲ್ಲರೂ ಮಂತ್ಲಿ period ಆಗಲೇಬೇಕು. ಸೊ ಹೆಣ್ಮಕ್ಳಾಗಿರೋದ್ರಿಂದ ನಾವು ಕೆಲವೊಂದು ವಿಷಯಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡಬೇಕಾದ್ರೆ ಒಂದು ಸ್ವಲ್ಪ ಮುಜುಗರ ಪಟ್ಕೊಳ್ಳೋದು ಎಲ್ರಿಗೂ ಇದ್ದೇ ಇರುತ್ತೆ. ಸೊ ಅದರಲ್ಲಿ ಇವಾಗ ತುಂಬ ಜನ ಓಪನ್ ಅಪ್ ಆಗಿ ಅದ್ರ ಬಗ್ಗೆ ಒಂದು ನಾಲೆಡ್ಜ್ ಬರಬೇಕು ಅಂತಲೇ ಕೆಲವೊಂದು ವಿಷಯಗಳನ್ನ ಶೇರ್ ಮಾಡ್ತಾರೆ. ಇದು ಎಜುಕೇಷನ್ ಪರ್ಪಸ್ಗಾಗಿ ನಾವು ನಿಜವಾಗ್ಲೂ ಒಂದಷ್ಟು ಜನಕ್ಕೆ ಅರ್ಥ ಆಗೋ ಥರ ನಾವು ಅರ್ಥ ಮಾಡಿಸ್ಬೋದು. ಚಿಕ್ಕ ಮಕ್ಳಿಗೆ ಕೆಲವೊಬ್ರಿಗೆ ಇದ್ರ ವಿಷಯದ ಬಗ್ಗೆ ಏನು ಗೊತ್ತೇ ಇರಲ್ಲ. ತಾಯಿಗಳು ಮಕ್ಕಳನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು, ಅದರಲ್ಲಿ ಗಂಡು ಮಕ್ಳಿಗೆ ಯಾವುದೇ ಅರ್ಥ ಆಗಲ್ಲ. ಹೆಣ್ಮಕ್ಳು ಒಂದು ಏಜಿಗೆ ಬರ್ತಾ ಬರ್ತಾ ಇದ್ರ ಬಗ್ಗೆ ಎಲ್ಲ ತಿಳ್ಕೊತಾರೆ. ಸೊ ಆದರೆ ಗಂಡು ಮಕ್ಳುಗಳಿಗೆ ಏನೂ ಗೊತ್ತಿರಲ್ಲ. ಸೊ ಅವ್ರನ್ನ ಪಕ್ಕದಲ್ಲಿ ಕೂತು ಅವ್ರಿಗೆ ಒಂದು ಮೈಂಡ್ ಮೆಚುರಿಟಿ ಬರೋ ಥರ, ನಮಗೆ ಈ ಥರ ಇರುತ್ತೆ, ತಿಂಗ್ಳಿಗೆ ಈ ಥರ ಹಾಕ್ತೀವಿ, ಸೊ ನಮ್ಮ ಸಿಚುವೇಶನ್ ಹಿಂಗಿರುತ್ತೆ, ಆವಾಗ ಕೆಲಸಗಳು ಮಾಡ್ಕೊಳ್ಳೋದಕ್ಕಾಗಲ್ಲ, ನಮ್ಮ ಪರಿಸ್ಥಿತಿ ಹಿಂಗಿರುತ್ತೆ ಅಂತ ಅರ್ಥ ಮಾಡಿಸಿದ್ರೆ ಆ ಮಕ್ಳಿಗೆಲ್ಲನೂ ಅರ್ಥ ಆಗುತ್ತೆ. ಈಗ ನಮ್ಮ ಪೂರ್ವಿ ಏನಿಲ್ಲ ಅಂದರೂ 8.5 ವರ್ಷ ಅವನಿಗೆ, 9 ವರ್ಷನೂ ಕಂಪ್ಲೀಟ್ ಆಗಿಲ್ಲ. ಬಟ್ ಅವನಿಗೆ ನಾನು ಒಂದು ಲೆವೆಲಿಗೆ ಅರ್ಥ ಮಾಡಿಸಿದ್ದೀನಿ. ಸೊ ಅವ್ನಿಗೆ ಅರ್ಥ ಆಗ್ಬಿಟ್ಟಿದೆ, ನಮ್ಮ ಮಮ್ಮಿ ಈ ಥರ ಇದ್ದಾರೆ, ಅವರಿಗೆ ಮಂತ್ಲಿ ಒಂದ್ಸಾರಿ ಹಿಂಗಾಗ್ತಾರೆ, ಅವ್ರಿಗೆ ಕಷ್ಟ ಇರುತ್ತೆ ಆ ಟೈಮಲ್ಲಿ, ಅವರು ಯಾವಾಗಲೂ ರೆಸ್ಟ್ ಮಾಡಬೇಕು ಆ ಟೈಮಲ್ಲಿ ಅನ್ನೋದು ಅವನಿಗೆ ಮೈಂಡಿಗೆ ಬಂದ್ಬಿಟ್ಟಿದೆ. ಸೊ ಹಂಗೆ ನಾವು ತಾಯಿದಿರು ಆ ಮಕ್ಳಿಗೆ ಅರ್ಥ ಆಗೋ ಭಾಷೆಲಿ ಹೇಳ್ಬಿಟ್ರೆ ಅವ್ರು ನಿಜವಾಗ್ಲೂ ಅರ್ಥ ಮಾಡ್ಕೊಬಿಡ್ತಾರೆ. ಆಮೇಲೆ ಮುಚ್ಚಿಡಬಾರ್ದು ಯಾವುದೇ ವಿಷಯನ. ಸೊ ಓಪನ್ ಅಪ್ ಆದಾಗ ಮಕ್ಳಿಗೆ ಅದು ಎಜುಕೇಷನ್ ಥರನೇ ಫೀಲ್ ಆಗುತ್ತೆ. ಸೊ ನಾವು ಮುಚ್ಚಿಡ್ತಾ ಹೋದಾಗ ಏನಾಗುತ್ತೆ, ಅದು ಮಕ್ಳಿಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಸೊ ಇದ್ರೊಳಗಡೆ ಏನೋ ಕೆಟ್ಟದಿದೆ, ಅದಕ್ಕೆ ಅವ್ರು ನನಗೆ ಹೇಳ್ತಾ ಇಲ್ಲ, ಒಳ್ಳೇದಿದ್ದಿದ್ರೆ ಅವ್ರು ಹೇಳ್ತಾ ಇದ್ರು ಅನ್ನೋ ಮನೋಭಾವನೆ ಬಂದ್ಬಿಡುತ್ತೆ. ಸೊ ಅದರಿಂದ ಎಲ್ಲ ಮಕ್ಕಳನ್ನು ಫ್ರೆಂಡ್ಸ್ ಥರ ನಾವು ಟ್ರೀಟ್ ಮಾಡ್ತಾ ಅವರಿಗೆ ಒಂದು ಮೈಂಡಿಗೆ ಹೋಗೋ ಥರ ಅವ್ರ ಭಾಷೆಯಲ್ಲೇ ನಾವು ಅದನ್ನ ಹೇಳ್ಬಿಟ್ಟಾಗ ಅವ್ರಿಗೆ ಯಾವುದೇ ಕ್ಯೂರಿಯಾಸಿಟಿ ಇರಲ್ಲ, ಅದು ಕೆಟ್ಟದು ಅಂತ ಅವ್ರಿಗೆ ಅನ್ಸೋದೇ ಇಲ್ಲ ಅದು. ಸೊ ಒಳ್ಳೆ ರೀತಿಲಿ ನಾವು ಫ್ರೆಂಡ್ ಥರ ಹೇಳ್ದಾಗ ಅವ್ರಿಗೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋವಂಥ ಕೆಪಾಸಿಟಿ ಮಕ್ಳಿಗಿರುತ್ತೆ. ಅಲ್ಲಿ ಪಾತ್ರೆ ಅಷ್ಟೊಂದು ಬಿದ್ದಿದ್ದಾವೆ. ಸೊ ಒಂದು ಬ್ಯಾಗ್ ಇತ್ತು, ತೊಳೆದಾಕಿದೆ ಅದನ್ನು. ಮತ್ತು ನೋಡಿ, ನಿನ್ನೆ ಫೈರ್ಗೆ ಹಾಕಿರೋದು ಇಲ್ಲೇ ಇದೆ, ಎತ್ತಕ್ಕಾಗಿಲ್ಲ ನನ್ನ ಕೈಯಲ್ಲಿ. ಸೊ ಯಾಕಂದರೆ ಒಂದು ನೈಟ್ ಹಂಗೆ ಇದ್ರೊಳಗಡೆ ನಾನು ಬಿಡಬೇಕಲ್ಲ, ಸೊ ಅದಕ್ಕೆ ಬಿಟ್ಟಿದ್ದೆ. ಇವಾಗಿನ ಸಿಚುವೇಶನ್ಗೆ ಹೋಗಿ ಮಲ್ಕೊಂಡ್ರೆ ಸಾಕಾಗಿದೆ ನನಗೆ. ಇವಾಗ ಇಲ್ಲ, ಪಾತ್ರೆ ತೊಳಿಲೇಬೇಕು. ಯಾಕಂದರೆ ಇವಾಗ ತೊಳೆದಿಲ್ಲ ಅಂದರೆ ಇನ್ನೂ 2 ದಿನ ಪಾತ್ರೆ ಹಿಂಗೆ ಇರಬೇಕಾಗುತ್ತೆ. ಕಂಪ್ಲೀಟ್ ರೆಸ್ಟಲ್ಲಿ ಇರ್ತೀನಿ ನಾನು. ಆವಾಗ ಅದು ಬಂದು ತೊಳೆಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ತೊಳೆದ್ಬಿಟ್ರೆ ಬೆಟರು, ಆಮೇಲೆ ತೊಳೆಯೋಕೆ ಹೋದರೆ ಕಷ್ಟ ಆಗುತ್ತೆ, ನಂಗೆ ಕೂರೋಕ್ಕೆ ಕಷ್ಟ ಆಗ್ಬಿಡುತ್ತೆ ಅವಾಗ. ಸೊ ಇವಾಗ ಇದನ್ನೇನು ಎತ್ತೋದಿಲ್ಲ, ಏನೂ ಇಲ್ಲ. ಇದ್ರೊಳಗೆ ಬೀಡ್ಸ್ ಇದ್ದಾವೆ. ಆ್ಯಕ್ಚುಲಿ ಒಂದು ಆರ್ಡ್ರ್ ತಗೊಂಡಿದ್ನಲ್ಲ, ಅವ್ರದ್ದು ಬೀಡ್ಸ್ ಇದ್ದಾವೆ ಇದ್ರೊಳಗಡೆ. ಬಟ್ ಇವಾಗ ಎತ್ತೋ ಪರಿಸ್ಥಿತಿಲೇ ಇಲ್ಲ ನಾನು. ಸದ್ಯಕ್ಕೆ ಒಂದೆರಡು ದಿನ ರೆಸ್ಟ್ ಕೊಟ್ಬಿಡ್ಬೇಕು. ಈಗ ಪಾತ್ರೆ ತೊಳೆದು ಹೋಗಿ ಬೆಡ್ ಮೇಲೆ ರೆಸ್ಟಿಗೆ ಹೋಗ್ಬಿಡ್ತೀನಿ. ಆ್ಯಕ್ಚುಲಿ ಒಂದಷ್ಟು ಜನ ನನ್ನನ್ನು ಕೇಳ್ತಾರೆ, ನೀವು period ಆಗ್ತೀರಾ ಅಂತ. ಸೊ ಈ ಕ್ವಶನ್ಗೆ ನಿಜವಾಗ್ಲೂ ಹೆಂಗೆ ಆನ್ಸರ್ ಮಾಡಬೇಕು ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಅನ್ನೋದು ಒಂದು ನನ್ನ ಒಂದು ಅನಿಸಿಕೆ, ಹೆಂಗೆ ಮಾಡಬೇಕು ಅನ್ನೋದು. ಆಮೇಲೆ ಈ ವಿಷಯ ಮಾತಾಡುವಾಗ ಎಂಥವ್ರಿಗೂ ಮುಜುಗರ ಆಗೇ ಆಗುತ್ತೆ. ಅದರಲ್ಲಿ ನನ್ನ ಪರಿಸ್ಥಿತಿ ನಿಜವಾಗ್ಲೂ ಸಿಚುವೇಶನ್ ಬೇರೆಯೇ ಇದೆ. ಸೊ ನನ್ನ ಸಿಚುವೇಶನ್ ಹೇಳಿದ್ರೆ ಕೆಲವೊಬ್ರಿಗೆ ಈಗೂ ಉಂಟಾ ಅಂತ ಅನ್ನೋ ಒಂದು ಇದು ಬಂದ್ಬಿಡುತ್ತೆ, ಅನಿಸಿಕೆ ಬಂದ್ಬಿಡುತ್ತೆ ಅವ್ರಿಗೆ, ಈಗೂ ಉಂಟಾ, ಯಾಕೆ ಈ ಥರ ಇದೆ ಇವ್ರ ಪರಿಸ್ಥಿತಿ ಅನ್ನೋ ಥರ. ನಾನು ಇದನ್ನು ಯಾಕೆ ಸ್ಪೆಷಲಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಾನು ಮಂತ್ಲಿ period ಆಗ್ತೀನಿ, ಬಟ್ ಆಗ್ತಿದೆ ಅಂತ ನನಗೆ ಗೊತ್ತಾಗಲ್ಲ. ಸೊ ನನ್ನ ಸಿಚುವೇಶನು ಎಲ್ಲ ಹೆಣ್ಮಕ್ಳಿಗಿಂತ ಡಿಫ್ರೆಂಟ್ ಆಗಿದೆ. ಅದರಲ್ಲೂ ಸ್ಪೈನ್ ಇಂಜುರಿ ಆದರೆ ಅವರ ನಿಜವಾಗ್ಲೂ ಅವ್ರವ್ರ ಕೆಲಸಗಳು ಮಾಡ್ಕೊಳ್ಳೋಕೆ ಎಷ್ಟು ಕಷ್ಟ ಇರುತ್ತೆ. ಒಂದು period ಆಗಿದೆ, ಬಟ್ ಆಗಿದೆ ಅಂತಲೇ ಗೊತ್ತಾಗ್ದೇನೆ ಲೈಫ್ನ ಲೀಡ್ ಮಾಡೋ ಅಂಥ ಪರಿಸ್ಥಿತಿಗೆ ಬಂದಿದ್ದೀನಿ. ಸೊ ಮೊದಲೆಲ್ಲ ಚೆನ್ನಾಗಿದ್ದು ಎಲ್ಲ ಲೈಫು ಲೀಡ್ ಮಾಡಿ ಒಂದು ನೋವುಗಳು ಕಷ್ಟಗಳು ಗೊತ್ತಾಗ್ತಾಯಿತ್ತು. ಸೊ ಈ period ಆದರೆ ತೊಡೆಗಳು ನೋವು ಬರೋದು ಸಿಕ್ಕಾಪಟ್ಟೆ, ಹಿಂಗೆ ಓಡಾಡೋರಿಗೆ ಸಿಕ್ಕಾಪಟ್ಟೆ ನೋವಿರುತ್ತೆ, ಬಟ್ ಅದು ಗೊತ್ತಾಗುತ್ತೆ. ಸೊ ನಂಗೆ ತೊಡೆ ನೋವು ಗೊತ್ತಾಗದೇ ಇರ್ಬೋದು, ಬಟ್ ಹೊಟ್ಟೆ ನೋವು ಗೊತ್ತಾಗುತ್ತೆ, ಸೊಂಟ ನೋವು ಗೊತ್ತಾಗುತ್ತೆ. ಆ ನೋವಿದೆಯಲ್ಲ, ಈಗ ಬ್ಲೀಡಿಂಗ್ ಆಗ್ತಿದೆ ಅಂತ ಗೊತ್ತಾಗದೇ ಇರೋ ನೋವಿದೆಯಲ್ಲ, ಅದೊಂಥರ ನರಕ. ಬಟ್ ಅದನ್ನ ಫೇಸ್ ಮಾಡಿ ಬದುಕೋದಿದೆಯಲ್ಲ, ಅದಿನ್ನೂ ನರಕ. ಕೆಲವೊಬ್ರು ನನ್ನ ಕೆಲವೊಂದು ವಿಡಿಯೋಗಳು ನೋಡಿ ಫೇಕ್ ಇವರು ಅನ್ನೋ ಥರ ಮಾತಾಡ್ತಾರೆ. ಬಟ್ ಅವರು ನಮ್ಮ ಒಳಗೆ ಇದ್ದು, ನಮ್ಮ ಜೊತೆಗೆ ಇದ್ದು, ನಮ್ಮ ಒಂದು ಕೆಲಸಗಳು, ನೋವುಗಳನ್ನ ಪ್ರತಿಯೊಂದು ನೋಡ್ತಾ ಇದ್ರೆ ಇವ್ರ ಲೈಫು ಬದುಕಕ್ಕೆ ಬೇರೆಯವ್ರ ಕೈಯಿಂದ ಸಾಧ್ಯ ಇಲ್ಲ ಅನ್ನೋ ಒಂದು ಸಿಚುವೇಶನ್ ಬಂದ್ಬಿಡ್ತಾರೆ ಅವರು. ಒಂದೇ ಒಂದ್ ದಿನ ಏನು ಬೇಡ, ನಾವು ಮಂತ್ಲಿ period ಆದಾಗ, ಈ ಋತುಚಕ್ರ ಆದಾಗ ಅವರು ನಮ್ಮ ಜೊತೆ ಇದ್ದಾಗ ನಾವು ಪ್ರತಿ ದಿನಕ್ಕೆ ಏನೆಲ್ಲ ಮಾಡ್ತೀವಿ, ಹೇಗೆಲ್ಲ ನೋವು ಪಡ್ತೀವಿ ಅಂತ ನೋಡಿದ್ರೆ ಸಾಕು, ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಾರಲ್ಲ, ಅವರಿಗೆ ನಮ್ಮ ಜೀವನನ ನಮ್ಮ ಪರಿಸ್ಥಿತಿಲಿ ನಿಂತು ಒಂದೇ ಒಂದ್ ದಿನನೂ ತಡ್ಕೊಳಕ್ಕಾಗಲ್ಲ. ಸೊ ಹೇಳೋರ್ಗೇನು ಬಾಯಿ ಇದೆ, ಹೇಳ್ಬಿಡ್ತಾರೆ. ಕಮೆಂಟ್ ಹಾಕೋರ್ಗೇನು ಕೈ ಇದೆ, ನೆಟ್ಟು ಫ್ರೀಯಾಗಿ ಹಾಕಿಸ್ಕೊಬಿಟ್ಟಿರ್ತಾರೆ, ಏನು ನೋಡೋಕ್ಕಾಗ್ತಿರಲ್ಲ. ಇವ್ರಿಗೇನಾದ್ರೂ ಒಂದು ಕೆಟ್ಟದ ಕಮೆಂಟ್ ಹಾಕ್ಬೇಕು, ಕೆಟ್ಟದಾಗಿ ಬೈಬೇಕು, ಕೆಟ್ಟದಾಗಿ ಏನಾದ್ರು ಮಾಡ್ಬೇಕು ಅನ್ನೋ ಮನಸ್ಥಿತಿ ಇರೋ ಕೆಟ್ಟ ಈ ಜನರು ಇರ್ತಾರಲ್ಲ ಕೆಲವೊಬ್ರು, ಅವರು ಬಂದಲ್ಲಿ ಕಮೆಂಟ್ ಹಾಕೋದು ಏನೇನೋ ಮಾಡ್ತಾರೆ. ಸೊ ಅವ್ರಿಗೆ ಹೇಳೋದು ಒಂದೇ, ಒಬ್ಬ ಮನುಷ್ಯನ ಹತ್ರದಿಂದ ನೋಡಿ. ನೀವು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನ ನೋಡ್ತಿದ್ದೀರಾ, ಮಾತಾಡ್ಸ್ತೀರಾ ಹೊರಗಡೆ. ಮೇಲ್ ನೋಡಕ್ ನಾನು ಈ ತರ ನಗ್ತಾ ಇರ್ಬೋದು, ಆದ್ರೆ ನನ್ನ ಹತ್ರದಿಂದ ನೋಡಿರೋರು, ನನ್ನ ಒಳಗೆ ಏನ್ ನೋವಿದೆ ಅಂತ ನೋಡಿರೋರು, ಆಮೇಲೆ ನನ್ನ ಪರ್ಸನಲ್ ಕ್ಲೀನಿಂಗ್ ಆಗಿರ್ಬೋದು, ನನ್ನ ಮನೆ ಕೆಲಸ ಆಗಿರ್ಬೋದು, ನನ್ನ ಜೀವನದ ನೋವುಗಳು, ನನ್ನ ಮನಸ್ಥಿತಿ ಇದೆಯಲ್ಲ, ಇದನ್ನ ಹತ್ರದಿಂದ ನೋಡಿರೋರ್ಗೆ ಅರ್ಥ ಆಗುತ್ತೆ ನಾನೇನು ಅಂತ, ನಾನೇನ್ ನೋವೆಲ್ಲ ಪಡ್ತಾ ಇದ್ದೀನಿ ಅಂತ. ಸೊ ಎಲ್ಲೋ ಕೂತು ನನ್ನ ಬಗ್ಗೆ ಹೇಗ್ ಮಾತಾಡ್ತೀರಾ, ಎಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀರಾ, ನನ್ನ ಮೇಲ್ನೋಟಕ್ಕೆ ಅಷ್ಟೇ ನೋಡ್ತೀರಾ, ನಾನು ಚೆನ್ನಾಗಿದ್ದೀನಿ, ಒಂದಷ್ಟು ಜನ ಮದ್ವೆ ಆಗ್ತೀನಿ ಅಂತಾರೆ, ಒಂದಷ್ಟು ಜನ ಲೈಫ್ ಕೊಡ್ತೀನಿ ಅಂತಾರೆ. ಏನಕ್ಕೆ ನಮ್ಮ ಪರ್ಸನಲ್ ಕೆಲಸಗಳನ್ನ ನಾವು ಮಾಡ್ಕೊಳ್ದೇ ಇರೋ ಪರಿಸ್ಥಿತಿಲಿ ಇಷ್ಟು ಸಿಚುವೇಶನ್ ಅಲ್ಲಿ ಅನುಭವಿಸ್ತಾ ಇದ್ದೀನಿ. ಸೊ ಕೆಲವೊಬ್ರು ಮಾತಾಡ್ತಾರೆ ಸುಮ್ಮನೆ ದೂರದಿಂದ, ನನ್ನ ಮೇಲೆ ನೋಟಕ್ಕೆ ಚೆನ್ನಾಗಿದ್ದೀನಿ ಅಂತ ಮಾತಾಡ್ಬೋದು, ಆದ್ರೆ ನನ್ನ ಒಳಗಿನ ನೋವುಗಳು ಯಾರಿಗೂ ಗೊತ್ತಾಗಲ್ಲ. ಸೊ ಹೇಳೋರೆಲ್ಲ ಎರಡೆರಡು ದಿನ ಇರ್ಬೋದಷ್ಟೇ. ನೀವುಗಳೆಲ್ಲ ನನ್ನ ಮೇಲ್ ನೋಟಕ್ಕೆ ಚಂದ ಅಂತ ಕಾಣ್ತಾ ಇದ್ದೀರಾ, ಒಳಗಿನ ನೋಟ ನೋಡಿದ್ರೆ ಮಾತ್ರ 3 ದಿನನೂ ಇರಲ್ಲ. ಯಾಕೆ ಅಂದ್ರೆ ಒಬ್ಬ ಸ್ಪೈನ್ ಇಂಜುರಿ ಆಗಿರೋ ವ್ಯಕ್ತಿಗೆ ಏನೆಲ್ಲ ನೋವಿರುತ್ತೆ, ಆಮೇಲೆ ಅವನು ಜೀವನನ ಹೆಂಗ್ ನಿಭಾಯಿಸ್ತಾ ಇರ್ತಾರೆ ಅನ್ನೋದನ್ನ ಯಾರಿಗೂ ನೋಡೋಕ್ಕಾಗಲ್ಲ. ಎಷ್ಟೋ ಫ್ಯಾಮಿಲಿಗಳು ಈ ತರ ಸ್ಪೈನ್ ಇಂಜುರಿ ಆಗಿರೋರ್ನ ಗಂಡ ಹೆಂಡ್ತಿನ ಬಿಟ್ಟೋಗಿರ್ತಾರೆ, ಹೆಂಡ್ತಿ ಗಂಡನ್ ಬಿಟ್ಟೋಗಿರ್ತಾರೆ. ಹಿಂಗೆ ಚೆನ್ನಾಗಿರೋ ವ್ಯಕ್ತಿಗಳಿಗೆ ಅವ್ರು ಬೇಕಾಗೇ ಇರಲ್ಲ. ಸೊ ಹಿಂಗೆ ಬೇಕಾಗೇ ಇಲ್ಲದೆ ಇರುವಾಗ ಯಾರೋ ಬಂದು ಯಾಕೆ ಅವ್ರಿಗೆ ಜೀವನ ಕೊಡ್ಬೇಕು ನೀವು, ಅವರೇ ಒಂಟಿಯಾಗಿರ್ಬೇಕು ಅಂತ ಇಷ್ಟಪಟ್ಟಿರ್ತಾರೆ. ಸ್ಪೈನ್ ಇಂಜುರಿ ಆಗಿರೋರ್ಗೆ ಅವ್ರಿಗೇನು ಬೇರೆಯವ್ರ ಲೈಫ್ ಕೊಡ್ಲಿ ಅಂತ ಯಾರು ಯೋಚನೆ ಮಾಡ್ತಾ ಇರಲ್ಲ ಹೇಳ್ಬೇಕು ಅಂದ್ರೆ. ಯಾಕಂದ್ರೆ ಯಾರ ಲೈಫುನು ಅವ್ರು ನಂಬೋ ಪರಿಸ್ಥಿತಿಲೇ ಇರಲ್ಲ. ಯಾಕಂದ್ರೆ ಚೆನ್ನಾಗಿರೋ ಮನುಷ್ಯರಿಂದ ದೂರ ಇದ್ರೆ ಸಾಕಪ್ಪ, ನಾನು ನೆಮ್ಮದಿಯಾಗಿದ್ರೆ ಸಾಕು, ಯಾಕಂದ್ರೆ ನನ್ನ ಎಲ್ಲ ಕೆಲಸಗಳನ್ನ ಅವ್ರು ನೋಡೋದ್ ಬೇಡ, ನನ್ನ ಕೆಲಸ ನಾನೇ ಮಾಡ್ಕೊಂಡು ಆರಾಮಾಗಿ ಇದ್ಬಿಟ್ರೆ ಸಾಕು ಅನ್ನೋ ಒಂದು ಮನಸ್ಥಿತಿಗೆ ಸ್ಪೈನ್ ಇಂಜುರಿ ಆಗಿರೋರು ಬಂದ್ಬಿಟ್ಟಿರ್ತಾರೆ. ಯಾಕಂದ್ರೆ ಕೆಲವೊಂದು ವಿಷಯಗಳನ್ನ ಮನೆಯವರೇ ತಡ್ಕೊಳಲ್ಲ.
ಅಂದರೆ ನಾವು ಮಾತುಕತೆಯಲ್ಲೇ ಹೇಳ್ತಾ ಇಲ್ಲ ನಾನು, ನಾವಿರೋ ಸಿಚುವೇಶನ್ನ ಅವರು ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ರೆಡಿ ಇರಲ್ಲ ಮನೆ ಜನಗಳು. ಸೊ ಹಿಂಗಿರ್ಬೇಕಾದ್ರೆ ಯಾರೋ ಬಂದು ಅವ್ರಿಗೆ ಲೈಫ್ ಕೊಡ್ತೀನಿ, ನಿಮ್ಮ ಜೊತೆ ಇರ್ತೀನಿ ಅಂತ ಯಾಕೆ ಇಲ್ದಿದ್ದ ಭರವಸೆಗಳನ್ನ ಕೊಡ್ತೀರಾ? ಹೋಗ್ಲಿ, ಮನೆಯವ್ರನ್ನೇ ನಂಬಕ್ ಪರಿಸ್ಥಿತಿಲಿ ಇಲ್ಲದೆ ಇರೋ ಒಬ್ಬ ವ್ಯಕ್ತಿ, ಸ್ಪೈನ್ ಇಂಜುರಿ ಆಗಿರೋವಂಥವ್ರು, ಯಾರೋ ಗೊತ್ತಿಲ್ದವ್ರನ್ನ ನಂಬ್ತಾರೆ ಅಂತ ಯಾವ ಮೈಂಡಲ್ಲಿ ಇರ್ತೀರಾ? ಎಂಥ ಜನಗಳಿದ್ದೀರಾ? ಯಪ್ಪ ದೇವ್ರೆ, ಏನು ಯೋಚನೆ ಮಾಡ್ತಾ ಇರ್ತಾರೋ ಏನೋ, ಅವ್ರ ಬುದ್ಧಿಗೆ ಏನು ಇಟ್ಕೊಂಡಿದಾರೋ. ಈ ಥರ ಇರೋರಿಗೆ ಮಾರಲ್ ಹೆಲ್ಪ್ ಆಗಿ ಏನೋ ಒಂದು ಸಹಾಯ ಮಾಡಿ, ಒಂದೋ ಎರಡೋ ಸಹಾಯಗಳನ್ನ ಮಾಡಿ. ಆದರೆ ಪರ್ಸ್ನಲ್ಲಾಗಿ ತೀರಾ ಕೆದ್ಕೋಂಥ ವಿಷಯಗಳನ್ನಾಗಲಿ, ತೀರಾ ಈ ಥರ ಮನಸ್ಸಿಗೆ ಹರ್ಟ್ ಮಾಡುವಂಥ ವಿಷಯಗಳನ್ನ ಯಾಕೆ ಮಾತಾಡ್ತಾರೆ ಜನ ಅಂತ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ನಿಜವಾಗ್ಲೂ ಹೇಳಬೇಕು ಅಂದರೆ ತುಂಬ ಜನ ಕಮೆಂಟ್ಸು ಒಳ್ಳೆ ಕಮೆಂಟ್ಸೇ ಬರುತ್ತೆ ನನಗೆ. ಎಲ್ಲೋ ಅಪರೂಪಕ್ಕೆ ಒಂದು ಯಾವುದೋ ಕೆಟ್ಟ ಕಮೆಂಟ್ಗಳು ಬರ್ತವೆ. ಆ ಕೆಟ್ಟ ಜನಗಳನ್ನ ನಾನು ಆಲ್ರೆಡಿ ಅವ್ರು ನನ್ನ ಆಪೋಸಿಟ್ ಇರೋರು ಯಾರೋ ಮಾಡಿರ್ತಾರೆ ಅಂತ ನನಗೆ ಗೊತ್ತಿರುತ್ತೆ. ಸೊ ಫೇಸ್ಬುಕ್ಕಲ್ಲಿ ಒಂದಷ್ಟು ಜನ ಹಾಕ್ತಾ ಇರ್ತಾರೆ ಕಮೆಂಟ್ಸ್ಗಳು, ಅವ್ರಿಗೆ ತಲೆ ಬುಡ ಗೊತ್ತಿರಲ್ಲ, ಸುಮ್ಮನೆ ಯಾವುದೋ ಒಂದು ವೀಡಿಯೋ ನೋಡಿರ್ತಾರೆ, ಸುಮ್ಮನೆ ಮಾಡೋ ಕೆಲಸ ಇಲ್ಲದೆ ಒಂದು ಕಮೆಂಟ್ ತಂದು ಹಾಕ್ತಾರೆ. ಸೊ ಅವರಿಗೆಲ್ಲ ಏನು ಅಂದರೆ ಅವರ ಮನಸ್ಥಿತಿ, ಅವರ ಮನೆ ಸ್ಥಿತಿ ಏನಾಗಿದೆ, ಎತ್ತ ನಡೀತಿದೆ, ಅವ್ರ ಲೈಫ್ ಏನಾಗಿದೆ, ಸೊ ಅವರೊಬ್ಬರೇ ಹೆಂಗೆ ಬದುಕ್ತಾ ಇದ್ದಾರೆ, ಯಾವ ಥರ ಕಷ್ಟಪಡ್ತಿದ್ದಾರೆ ಎಂಥದನ್ನೂ ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿ ಮನಸ್ಥಿತಿ ಎರಡೂ ಇರಲ್ಲ ಅವರಿಗೆ. ಸೊ ಅವ್ರು ಬಂದು ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನ ಹಾಕ್ತಾರೆ ಫೇಸ್ಬುಕ್ಕಲ್ಲಿ. ಅದರಲ್ಲೂ ಜಾಸ್ತಿ ಕಮೆಂಟ್ಸು ಕೆಟ್ಟ ಕಮೆಂಟ್ಸ್ ಬರೋವಂಥದ್ದು. ಅದರಲ್ಲೂ ಲೇಡೀಸೇ ಹಾಕ್ತಾರೆ. ಏನು ಲೇಡೀಸ್ಗಳಪ್ಪ ನೀವು? ಕೆಲವೊಬ್ಬರು ಲೇಡೀಸ್ ಇದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಲೈಫ್ ಏನು ಅಂತ, ಚೆನ್ನಾಗಿರ್ತಾರೆ, ಕೈ ಕಾಲು ನೆಟ್ಟಗಿರುತ್ತೆ, ಅವ್ರಿಗೆ ಏನಿಲ್ಲ ಒಂದು ಕಮೆಂಟ್ ಒತ್ತಬೇಕು ಬೇಕು ಅಂತ ಅವ್ರಿಗೆ ಇಲ್ಲ ಸಲ್ಲದ ಕಮೆಂಟ್ ಹಾಕಬೇಕು ಅಂಥವರೆಲ್ಲ ನನ್ನ ಹತ್ರ ಬಂದ್ಬಿಟ್ಟು ಒಂದೇ ಒಂದು ದಿನ ಈ ಪರಿಸ್ಥಿತಿಲಿ ಈ ಋತುಚಕ್ರ ಆಗೋ ಒಂದು 3 ದಿನ ನನ್ನ ಹತ್ರ ಇದ್ದರೆ ನನಗೆ ಯಾರು ಕಮೆಂಟ್ ಹಾಕಿರ್ತಾರಲ್ಲ, ನನ್ನ ಜೀವನ ಪರಿಸ್ಥಿತಿ ಅರ್ಥ ಆಗ್ಬಿಟ್ಟು ಮತ್ತವರು ಇನ್ಯಾವತ್ತೂ ನನ್ನ ಕಮೆಂಟ್ ಹಾಕಲ್ಲ ಅನಿಸುತ್ತೆ. ನನ್ನ ಡೈರೆಕ್ಟಾಗಿ ನೋಡಬೇಕು ಅವರು, ನನ್ನ ಪರಿಸ್ಥಿತಿನ ಡೈರೆಕ್ಟಾಗಿ ನೋಡಬೇಕು. ಸೊ ಒಬ್ಬ ಮನುಷ್ಯನ ಬಗ್ಗೆ ಸರಿಯಾಗಿ ತಿಳ್ಕೊಳ್ದೇನೆ ಯಾರೋ ಗೊತ್ತಿಲ್ಲ, ಗುರಿ ಇಲ್ಲ, DP ಇರಲ್ಲ, ಆಮೇಲೆ ಅವ್ರ ಪ್ರೊಫೈಲ್ ಕೂಡ ಲಾಕ್ ಮಾಡ್ಕೊಂಡಿರ್ತಾರೆ, ಅವ್ರು ಯಾರಂತನೂ ನೋಡೋಕ್ಕೂ ಆಗಲ್ಲ. ಸೊ ಹಿಂಗಿರೋರು ಏನಕ್ಕೆ ಬಂದು ಸುಮ್ಮನೆ ಬೇರೆಯವ್ರಿಗೆ ವೀಡಿಯೋಗೆ ಬೇಕು ಅಂತಲೇ ನೆಗೆಟಿವ್ ಕಮೆಂಟ್ ಹಾಕ್ತೀರಾ? ಅವ್ರಿಗೆ ಧೈರ್ಯನೂ ಇರಲ್ಲ ಆ್ಯಕ್ಚುಲಿ, ಪ್ರೊಫೈಲ್ ಲಾಕ್ ಮಾಡ್ಕೊಂಡಿರ್ತಾರೆ, ಮೆಸೆಂಜರ್ ಮೆಸೇಜು ಹೋಗೋಕ್ಕಾಗಲ್ಲ, ಆ ಥರ ಏನೋ ಒಂದು ಸೆಟ್ಟಿಂಗ್ಸ್ ಮಾಡ್ಕೊಂಡಿರ್ತಾರೆ. ಬೇಕು ಅಂತಲೇ ಹೋಗಿ ಅವ್ರ ಕಮೆಂಟ್ಗಳಿಗೆ ಆ ಕಮೆಂಟ್ ಹಾಕೋದು, ನೆಗೆಟಿವ್ ಕಮೆಂಟ್ ಹಾಕೋದು. ಅದರಲ್ಲೂ ಯಾಕದೇ ಇರೋರೇ ಹಾಕ್ತಾರೆ ಅಂತ ಗೊತ್ತು, ಏನೋ ಫೇಕ್ ಐಡಿಯಿಂದನೇ ಹಾಕ್ತಾರೋ ಏನು ಕತೆನೋ, ಕೆಲವೊಬ್ರು ತಿಳ್ಕೊಳ್ದೆ ಮಾಡ್ತಾರೆ, ಏನೋ ಅವ್ರ ಮನಸ್ಥಿತಿನೂ ಸರಿಗಿರಲ್ಲ. ಸೊ ನಾವು ಹುಚ್ಚರಲ್ಲಿ ಒಬ್ರು ಇವರು ಅಂತ ಅನ್ಕೊಂಡು ಸುಮ್ಮನೆ ಆಗಬೇಕಷ್ಟೆ.
ಅಂತೂ ಇಂತೂ ಪಾತ್ರೆ ಕೆಲಸ ಮುಗಿಸ್ದೆ. ಇಷ್ಟೊಂದು ಪಾತ್ರೆ ಬಿದ್ದಿದ್ದಾವೆ ಯಪ್ಪ, ಇನ್ನು ತೊಳೆದಿಲ್ಲ ಅಂದರೆ ನನ್ನ ಕೆಲಸ ನಾನೇ ಮಾಡಬೇಕು. ನಾನು ಯಾವ ಪರಿಸ್ಥಿತಿಲಿದ್ದರೂ ನನ್ನ ಕೆಲಸ ನಾನೇ ಮಾಡಬೇಕಾಗಿರೋದ್ರಿಂದ ಸಿಕ್ಕಾಪಟ್ಟೆ ಹೊಟ್ಟೆ ನೋವಾಗ್ತಿದೆ, ಹೋಗಿ ಮಲಗಬೇಕು.
ಅಯ್ಯೋ, ಯಾವತ್ತೂ ಎತ್ತದೇ ಇರೋ ಬೆಡ್ಶೀಟ್ನ ಇವತ್ತೇ ಎತ್ತಬೇಕಾಗಿತ್ತಾ? ಅಯ್ಯೋ, ಎಷ್ಟು ಕಷ್ಟ ಆಗ್ತಿದೆ ಅಂದರೆ ಇವತ್ತು ಬೆಡ್ಶೀಟ್ ಹಾಕೊಳ್ಳೋಕ್ಕೂ ನನ್ನ ಕೈಯಲ್ಲಿ ಆಗ್ತಾಯಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಇವಾಗ ಬೆಡ್ಶೀಟ್ ಎತ್ತಾದ್ಮೇಲೆ ಬೆಡ್ಶೀಟ್ ಹಾಕೊಂಡೇ ಮಲಗಬೇಕಲ್ಲ. ಸೊ ಕಷ್ಟನೋ ಸುಖನೋ ಒಂದೇ ಸಾರಿ ಬೆಡ್ಶೀಟ್ ಹಾಕೋಬೇಕು, ಹಾಕೊಂಬಿಡ್ತೀನಿ ಅಷ್ಟೇ. ಅಪ್ಪ, ತುಂಬ ಹೊಟ್ಟೆ ನೋವು ಆಗ್ತೈತೆ. ಅಯ್ಯಪ್ಪ, ಹೆವಿ ಕಷ್ಟ ಆಗ್ತೈತೆ ನನಗೆ. ಆದರೂ ಇವಾಗ ಬೆಡ್ಶೀಟ್ ಹಾಕೊಂಡು ಮಲಗಲೇಬೇಕಾದ ಪರಿಸ್ಥಿತಿ. ಇಷ್ಟೊತ್ತು ಪಾತ್ರೆ ತೊಳೆದಿದ್ದಾಯಿತು, ಸಿಂಕೆಲ್ಲ ಕ್ಲೀನಾಗಿ ಎತ್ತಿಟ್ಬಿಟ್ಟು ಬಂದೆ. ಈಗ ಮಲಗುರಿ, ಇನ್ನು 2 ಡೇಸ್ ಕತೆ ಮುಗೀತ ಮೇಲೆ. ಸೊ ಇವಾಗ ಯಾರೋ ಊಟ ಕೊಡ್ತಾ ಇರೋದಕ್ಕೆ ನಿಜವಾಗ್ಲೂ ಒಂದೊಂದು ಸಾರಿ ಎಷ್ಟೊಂದು ಕ್ಲೇ ವರ್ಕು, ಏನೋ ಒಂದು ಪೇಂಟಿಂಗು, ಏನೋ ಒಂದು ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಸೊ ಊಟನ ಮಾಡ್ಕೋಬೇಕಾದ ಪರಿಸ್ಥಿತಿ, ಅಡುಗೆನೇ ಮಾಡ್ಕೊಂಡು ತಿನ್ಬೇಕಾದ ಪರಿಸ್ಥಿತಿ ಬಂದಿದ್ರೆ ದೇವರನ್ನೇ ನನ್ನ ಕೈಲಿ ಆಗ್ತಾ ಇರಲಿಲ್ಲ. ಬಟ್ ನಿಜವಾಗ್ಲೂ ಊಟ ಕೊಡೋರಿಗೆ ತುಂಬಾ thanks ಹೇಳಬೇಕು ನಾನು. ಆಮೇಲೆ ಇನ್ನೂ ಒಂದು, ಹುಷಾರಿಲ್ಲದೆ ಇರುವಾಗ 2-3 ದಿನ ನಾನು ಎದ್ದು ಬೆಡ್ಡಿಂದ ವೀಲ್ಚೇರ್ ಬರೋಕ್ಕಾಗ್ತಿರ್ಲಿಲ್ಲ. ಅವಾಗ 2 ದಿನ ಉಪವಾಸನ ಇದ್ಬಿಡ್ತಾ ಇದ್ದೆ ನಾನು. ಆರ್ಡ್ರ್ ಮಾಡ್ಕೊಂಡ್ರು ಹೊರಗಡೆ ಫುಡ್ಡು ಹಿಡಿಯಲ್ಲ, ಅಂದರೆ ಮನೆ ಫುಡ್ಡೇ ಹೋಗಲ್ಲ ನಮಗೆ ಹುಷಾರಿಲ್ಲದೆ ಇರೋ ಟೈಮಲ್ಲಿ. ಆರ್ಡ್ರ್ ಮಾಡ್ಕೊಂಡು ತಿಂದರೆ ಎಂಥ ಚಂದ ಹೇಳಿ. ಸೊ ಅದರಿಂದ ನಾನು ಆರ್ಡ್ರೂ ಮಾಡ್ಕೊತಾ ಇರಲಿಲ್ಲ, ವೇಸ್ಟ್ ಆಗುತ್ತೆ ಅಂತ. ಸೊ 2 ದಿನ ಉಪವಾಸನೇ ಇದ್ಬಿಡ್ತಾ ಇದ್ದೆ. ಸೊ period ಆದಾಗಂತೂ ಹೊರ್ಗಡೆನೇ ಬರಲ್ಲ ನಾನು 3-4 ದಿನ. ನನ್ನ ಸಿಚುವೇಶನ್ ಇದೆಯಲ್ಲ, ಹೆಣ್ಮಕ್ಳಿಗೆ ಒಳಗಡೆ ಆಗೋ ನೋವುಗಳಿದಾವಲ್ಲ, ಅವು ಕೆಲವೊಂದನ್ನು ಹೇಳೋಕ್ಕಾಗಲ್ಲ. ಸೊ ನಾನಿವತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಇರೋದ್ರಿಂದ ಕೆಲವೊಂದು ನೋವುಗಳ್ನ, ನನ್ನ ಪರಿಸ್ಥಿತಿನ ಹಂಚ್ಕೊಳ್ಳೇಬೇಕಾದ ಪರಿಸ್ಥಿತಿ ಬರುತ್ತೆ. ಸೊ ಅದರಿಂದ ಕೆಲವೊಂದನ್ನು ಹೇಳಲೇಬೇಕು. ಸೊ ಅದು ಒಂದಷ್ಟು ಜನಕ್ಕೆ ಮುಟ್ಟಬೇಕು. ಸೊ ಇವ್ರದ್ದು ಒಂದು ಸಿಚುವೇಶನ್ ಹಿಂಗಿದೆ, ಸೊ ಆದರೂ ಇವ್ರು ಲೈಫ್ ಲೀಡ್ ಮಾಡ್ತಾ ಇದ್ದಾರೆ, ಅದರಲ್ಲೂ ಒಬ್ಬರೇ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಕೆಲವೊಬ್ರಿಗೆ ಮೋಟಿವೇಟ್ ಆಗ್ಬೋದು ಅಂತ ನಾನು ಕೆಲವೊಂದು ವಿಚಾರಗಳನ್ನ ಹಂಚ್ಕೋತಾ ಇದ್ದೀನಿ. ಈ ಮನೆಗೆ ಬಂದು ಏನಿಲ್ಲ ಅಂದರೂ ಒಂದು 9 ತಿಂಗ್ಳಿಗೆ ಬರ್ತಾ ಬಂದಿದೆ. ಸೊ ಈ ಟೈಮಲ್ಲಿ ಒಂದಷ್ಟು ದಿನ ಅಂದರೆ ಒಂದು 8 ತಿಂಗ್ಳುವರೆಗೂ ನನ್ನ ಕೆಲಸಗಳು ನಾನೇ ಮಾಡ್ಕೊತಾ ಇದ್ದಿದ್ದು. ಅಡುಗೆ, ಊಟದ ತಿಂಡಿ ಯಾವುದೂ ಇಲ್ಲ. ಯಾರಾದರೂ ಸಾಂಬಾರು ಕೊಟ್ಟರೆ ಸಾಕು, ಅವ್ರಿಗೆ ದುಡ್ಡು ಕೊಟ್ಟು ಇಸ್ಕೊಳ್ಳೋಣ ಅಂತ ನಾನು ಒಂದಷ್ಟು ಜನ ಹುಡುಕಿಸ್ದೆ, ಎಲ್ಲೂ ಸಿಕ್ಕಲಿಲ್ಲ. ಸೊ ಆ ಟೈಮಲ್ಲಿ ಇವರು ನನಗೆ ಸಿಕ್ಕಿದ್ದು 1 ಮಂತ್ ಆಯಿತು. ಸೊ ಇವ್ರು ಮೊದಲೇ ಸಿಕ್ಕಿದ್ರೆ ಇನ್ನೂ ಒಳ್ಳೇದಾಗ್ತಾಯಿತ್ತೋ ಏನೋ ಗೊತ್ತಿಲ್ಲ. ಬಟ್ ಇಷ್ಟು ತಿಂಗಳಲ್ಲಿ ಇದೆಯಲ್ಲ, ಹುಷಾರಿಲ್ಲದೆ ಇರುವಾಗ 3-3 ದಿನ, 2-2 ದಿನ, ಈ ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ಆವಾಗೆಲ್ಲ ಊಟನೇ ಮಾಡ್ತಾಯಿರಲಿಲ್ಲ, ಹಂಗೆ ಇರ್ತಿದ್ದೆ, ಕೆಲಸಗಳು ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ಕಂಪ್ಲೀಟ್ಲಿ ಬೆಡ್ ರೆಸ್ಟು. ಹೆಂಗೆ ಅಂದರೆ ಫುಲ್ ಮಲಗಿಬಿಡ್ತಾಯಿದ್ದೆ, ನನಗೆ ಎದ್ದು ಬರೋಕ್ಕೆ ಆಗ್ತಿರ್ಲಿಲ್ವಲ್ಲ, ಇನ್ನೆಲ್ಲಿ ಕತೆ, ಸುಮ್ಮನೆ ಮಲಗಿಬಿಡೋದು ಅಷ್ಟೇ, ಹಂಗಿರ್ತಾಯಿತ್ತು. ಸೊ ಈ ಮನೆಗೆ ಬಂದಾಗ ಒಂದು ಪಾತ್ರೆ ಇಲ್ಲ, ಒಂದು ಏನೂ ಇಲ್ಲ, ಇಟ್ಕೊಬಂದಿದ್ದು ಒಂದೆರಡು ಜೊತೆ ಬಟ್ಟೆ ಅಷ್ಟೇ. ಸೊ ಮನೇನ ಹೆಂಗೆ ಮಾಡಬೇಕು, ಒಂದು ಬೆಡ್ಡಿಲ್ಲ. ನನಗೆ ಹೇಳ್ಬೇಕು ಅಂದರೆ ಕೆಳಗಡೆ ಇಳಿದು ಮಲ್ಗೋಕ್ಕಾಗಲ್ಲ. ಸೊ ನನ್ನ ಹೈಟಿಗೆ ಬೇಕಾಗಿರೋ, ವೀಲ್ ಚೇರ್ಗೆ ಹೈಟಿಗೆ ಬೇಕಾಗಿರೋಂಥ ಒಂದು ಬೆಡ್ ಬೇಕು. Main important bed, rest room, ಆಮೇಲೆ ಅಡುಗೆ ಮನೇಲಿ ಏನಾದ್ರು ಬೇಯಿಸ್ಕೊಳ್ಳೋ ಥರ ಗ್ಯಾಸು, ಸ್ಟೌವು, ಈ ಥರ ಎಲ್ಲ ಒಂದೊಂದೇ ನಿಭಾಯಿಸೋಕ್ಕೆ ಎಷ್ಟು ಕಷ್ಟ ಆಯಿತು ಗೊತ್ತಾ? ಒಬ್ಬ ನಾರ್ಮಲ್ ಆಗಿರೋ ಮನುಷ್ಯನೇ ನಿಭಾಯಿಸೋಕ್ಕಾಗದಿರೋ ಮನೇನ ಇವತ್ತು ನಾನು ನಿಭಾಯಿಸ್ತಾ ಇದ್ದೀನಿ. ಸೊ ಆ ನಿಭಾಯಿಸೋಕ್ಕೆ ಕೆಲವೊಂದು ವಸ್ತುಗಳನ್ನ ಯಾವ್ಯಾವ ಥರ ಕಷ್ಟಪಟ್ಕೊಂಡು ತಂದಿದ್ದೀನಿ ಅಂತ
ಕೆಲವೊಂದು ವಿಷಯಗಳನ್ನ ಶೇರ್ ಮಾಡಬೇಕು. ಸೊ ಅದು ನಾಳೆ ವೀಡಿಯೋದಲ್ಲಿ ಬರ್ತಾ ಇದೆ. ಸೊ ಇವತ್ತಿನ ವೀಡಿಯೋ ನನ್ನ ಲೈಫ್ ಸ್ಟೈಲ್ ನಿಭಾಯಿಸೋವಾಗ ಈ ಮಂತ್ಲಿ ಪ್ರಾಬ್ಲಮ್ ಬಂದರೆ ಹೆಂಗೆ ನಾವು ಅದನ್ನು ಮ್ಯಾನೇಜ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹೇಳಿದೆ. ಸೊ ಇಷ್ಟು ದಿನ ಅದನ್ನು ಎಲ್ಲೂ ಶೇರ್ ಮಾಡಲಿಲ್ಲ. ಸೊ ಇವತ್ತು ಶೇರ್ ಮಾಡಲೇಬೇಕು ಅಂತ ಅನಿಸಿತ್ತು. ಸೊ ಅದಕ್ಕೆ ಶೇರ್ ಮಾಡಿದೆ. ಸೊ ನನ್ನ ಸಿಚುವೇಷನಲ್ಲಿ ಒಂದು ಹೆಣ್ಮಗಳು ಅನುಭವಿಸೋ ಕಷ್ಟಗಳನ್ನ ಅನುಭವಿಸ್ತಾ, ಸೊ ಅದು ಗೊತ್ತಾಗ್ದೇ ನನ್ನ ಒಂದು ಮನಸ್ಥಿತಿಗೆ ಅದು ಗೊತ್ತಾಗ್ತಿಲ್ಲ ಅದಾಗಿದೆ ಅಂತ. ಸೊ ಆದರೂ ಅದನ್ನು ನಿಭಾಯಿಸಬೇಕು ನಾನು.
ಇವಾಗ ಅರ್ಧ ಈ ಕಡೆ ಹೆಂಗೋ ಕಷ್ಟಪಟ್ಟು ಹಾಕಿದೆ. ಅಪ್ಪ, ಬಗ್ಗಿ ಬಗ್ಗಿ ಇದನ್ನು ಇದು ಮಾಡೋ ಹೊತ್ತಿಗೆ ತುಂಬ ಕಷ್ಟ ಆಗ್ತಾಯಿದೆ. ನಾನು ಈ ಟೈಮಲ್ಲಿ ಇದನ್ನು ಯೂಸ್ ಮಾಡ್ತೀನಿ. ಆ್ಯಕ್ಚುಲಿ ಇದು ನನಗೆ ತುಂಬ ಕಂಫರ್ಟಬಲ್ ಇರುತ್ತೆ. ಸೊ ಈ ಥರ ಇರುತ್ತೆ ಇದು. ಬಟ್ ತುಂಬ ಅಂದರೆ ತುಂಬ ಕಂಫರ್ಟಬಲ್ ಆಗುತ್ತೆ. ಸ್ಪೈನ್ ಇಂಜುರಿ ಆಗಿರೋರ್ಗಂತೂ ತುಂಬ ಹೆಲ್ಪ್ಫುಲ್ ಇದೆ ಇದು. ಇದನ್ನು ನಾರ್ಮಲ್ ಆಗಿರೋರು ಕೂಡ ಯೂಸ್ ಮಾಡ್ತಾರೆ. ಆಮೇಲೆ ಥಿಕ್ನೆಸ್ ಇದು ಕಮ್ಮಿ ಇರುತ್ತೆ, ಸೊ ಸಣ್ಣ ಇರುತ್ತೆ. ಮತ್ತು ಇದು XXL, XXXL ಎಲ್ಲ ಸೈಜಲ್ಲೂ ಸಿಗುತ್ತೆ. ಬಟ್ ನಾರ್ಮಲ್ ಪ್ಯಾಂಟೀಸ್ ಥರನೇ ಕಂಫರ್ಟ್ ಇರುತ್ತೆ ಇದರಲ್ಲಿ. ಸೊ ನಿಜವಾಗ್ಲೂ ನಮಗೆ ಅದೇ ಹೇಳಿದ್ನಲ್ಲ, ಫೀಲ್ ಆಗದೆ ಇರೋ ಒಂದೇ ಒಂದು ರೀಸನ್ಗೆ ಲೀಕ್ ಆದರೆ ಎಲ್ಲಿ ಗೊತ್ತಾಗಲ್ವಲ್ಲ. ಸೊ ಅದರಿಂದ ಇದು ನಮಗೆ ಕಂಫರ್ಟೇಬಲ್ ಅಂತ ನಾನು ಯೂಸ್ ಮಾಡೋವಂಥದ್ದು.
ಬೆಳಗ್ಗೆಯಿಂದ ಮಲಗಿ ಇವಾಗಷ್ಟೇ ಹೊರಗಡೆ ಎದ್ದು ಬಂದಿದ್ದೀನಿ. ಇವಾಗ ಊಟ ಮಾಡಿಕೊಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಒಂದು ಪರ್ಸ್ನಲ್ ಕೆಲಸ ಆಯಿತು, ಅದಕ್ಕೆ ಹೊರಗಡೆ ಎದ್ದು ಬಂದಿದ್ದೀನಿ. ಸೊ ಪಾತ್ರೆ ಎಲ್ಲ ವಾಶ್ ಮಾಡಿರೋ ಅಂಥದ್ದೆಲ್ಲ ಬಾಕ್ಸ್ಗಳೆಲ್ಲ ಹಾಕ್ಬಿಟ್ಟು ಕೊಟ್ಟು ಕಳಿಸ್ದೆ, ತಗೊಂಡು ಹೋದ್ರು. ಯಾಕಂದರೆ ಮತ್ತೆ ಊಟ ಕೊಡಬೇಕಾದ್ರೆ ಬಾಕ್ಸ್ಗಳು ಬೇಕಲ್ವ, ಅದಕ್ಕೆ. ಒಂದು ಗುಳ್ಳೆ ಆಗ್ಬಿಟ್ಟಿದೆ, ಅದು ನೋವಾಗ್ತಿದೆ. ಆ್ಯಕ್ಚುಲಿ ನನ್ನ ಮುಖದಲ್ಲಿ ಮೊಡವೆ ಗುಳ್ಳೆ ಏನೂ ಆಗಲ್ಲ, ಸ್ಕಿನ್ನು ಆಯಿಲಿ ಸ್ಕಿನ್ ಇರೋದ್ರಿಂದ ಯಾವುದೇ ಗುಳ್ಳೆಗಳಾಗಲ್ಲ. ಬಟ್ ಈ ಟೈಮಲ್ಲಿ ಒಂದು ಎರಡು ಆಗ್ಬಿಡುತ್ತೆ.
ಬಿಸಿ ಮುದ್ದೆ ಸಾರು. ಸೊ ಇದು ಬಸ್ಸಾರು. ಆ್ಯಕ್ಚುಲಿ ಮುದ್ದೆ ಕಾಂಬಿನೇಷನ್ ಉಪ್ಸಾರು ಬಸ್ಸಾರು ಸಖತ್ತಾಗಿರುತ್ತೆ. ಸೊ ಅದು ನಮಗೆ ಇಷ್ಟ. ಇವಾಗ ಮುದ್ದೆನ ಬ್ಯಾಟಿಂಗ್ ಮಾಡೋಣ, ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ ಇದು.